ಸುತ್ತಲೂ ಹಸಿರು, ಬೆಳಗಿನ ಜಾವ. ಅಲ್ಲೊಂದು ಮೊಲವು ಖುಷಿಯಿಂದ ಓಡಾಡುತ್ತಿರುತ್ತದೆ. ಅದೇ ದಾರಿಯಲ್ಲಿ ಆಮೆ ಒಂದು ನಿಧಾನವಾಗಿ ನಡೆದುಕೊಂಡು ಬರುತ್ತಿತ್ತು. ಮೊಲವು ನಿಧಾನವಾಗಿ ಬರುತ್ತಿದ್ದ ಆಮೆಯನ್ನು ನೋಡಿ ನಗುತ್ತದೆ. ನಂತರ ಮೊಲವು ಆಮೆಯ ಬಳಿ ಬಂದು ಒಂದು ಓಟದ ಸ್ಪರ್ಧೆ ಏರ್ಪಡಿಸುವುದರ ಕುರಿತು ಚರ್ಚಿಸುತ್ತದೆ. ಆಮೆಯು ಕೂಡ ಈ ಸ್ಪರ್ಧೆಗೆ ಒಪ್ಪಿಕೊಳ್ಳುತ್ತದೆ. ಸ್ಪರ್ಧೆಯು ಆರಂಭಗೊಳ್ಳುತ್ತದೆ. ಮೊಲವು ಜೋರಾಗಿ ಓಡಲು ಪ್ರಾರಂಭಿಸುತ್ತದೆ. ಆದರೆ ಆಮೆಯು ನಿಧಾನವಾಗಿ ನಡೆಯುತ್ತದೆ. ಮೊಲವು ತುಂಬಾ ದೂರ ಓಡಿ ಒಂದು ಬಾರಿ ಹಿಂತಿರುಗಿ ನೋಡುತ್ತದೆ. ಆದರೆ ಆಮೆಯು ಕಾಣಿಸುತ್ತಿರಲಿಲ್ಲ. ಮೊಲವು ಇದೇ ಒಳ್ಳೆಯ ಸಮಯ ಎಂದು ನಿದ್ದೆಗೆ ಜಾರಿಬಿಡುತ್ತದೆ. ಆಮೆಯು ನಿಧಾನವಾಗಿಯೇ ಮುಂದೆ ಸಾಗುತ್ತಿರುತ್ತದೆ. ಮೊಲವು ನಿದ್ದೆಯಿಂದ ಎದ್ದು ಕಣ್ಣು ಬಿಡುವಷ್ಟರಲ್ಲಿ ಆಮೆಯು ಗುರಿಯನ್ನು ತಲುಪಿರುತ್ತದೆ. ಗೆಲುವಿಗೆ ವೇಗವೊಂದೇ ಮುಖ್ಯವಲ್ಲ, ಸಾಧಿಸುವಂತಹ ಛಲ ಮತ್ತು ದೃಢ ಸಂಕಲ್ಪ ಇರಬೇಕು.